ಓ, ಆ ಕಡೆಯಿಂದ ಲಾಕ್ ಮಾಡಿದ್ದಾರೆ.
ಆ ಪಟ್ಟಿ ಕ್ಲೋಸ್ ಇಲ್ಲ ಇಲ್ಲ ಎಳಿಬೋದೇನಪ್ಪ, ಬರಲ್ಲ,
ಹೇಳಿರಿ. ಓ
ಬರುತ್ತೆ.
ಇಲ್ಲಿ ಒಂದು ಕ ಒಂದು ಕಡೆ ಸುಮ್ಮನೆ ಮರದ್ದು
ಇದ್ಯಾ
ಹ್ಞೂ
ಪೋರ್ಷನ್ ಕ್ಲೋಸ್ ಮಾಡಿದ್ರಲ್ಲಿ, ಮರದಲ್ಲೇ ಈ ಹಲ್ಗಣೆ ಅಂತಾರಲ್ಲ,
ಹ್ಞೂ
ಹಲಗಣೆ ಅಂತಾರೆ,
ಹ್ಞೂ
ಮರದ್ದೊಂದು ಪಾರ್ಟಿಷನ್ ಥರ ಅಷ್ಟೇ ಇತ್ತು.
ಓಕೆ.
ಇದು ಹೀಗೆ ಹಿಂಗೆ ಮತ್ತೆ ಈ ಕಡೆ ಹೀಗೆ ಹೋಯ್ತು,
ಓ, ಹಿಂದೆ ಬಂದ್ವಾ ನಾವಿವಾಗ?
ಈ ಥರ ಹೋಯ್ತು.
ಎಷ್ಟು ದೊಡ್ಡ ಮನೆ ಸರ್, ಮನೆನಾ ಇದು? ಅರಮನೆ.
ನೀವು ಅವಾಗ ಈಗ ಜನ ಇಲ್ಲ ಇಲ್ಲಿ, ಏನೂ ಇಲ್ಲ. ಅವಾಗೆಲ್ಲ ಆಳು ಕಾಳುಗಳು ಮನೆ ಎಲ್ಲ ಕ್ಲೀನಾಗಿರೋದು, ಜನನೂ ಹಾಗೆ ಓಡಾಡ್ಕೊಂಡಿದ್ರು, ಎಲ್ಲ ಚೊಕ್ಕವಾಗಿರೋದು.
ಹಾಂ ಹ್ಞೂ ಓಕೆ
ಈಗ ಮೇಂಟೆನೆನ್ಸೇ ದೊಡ್ಡ ಕಷ್ಟ ಆಗಿದೆ.
ಓಕೆ. ಇಲ್ಲೇನಾಗಿತ್ತು ಏನೋ?
ಇಲ್ಲಿ ಅಡಿಕೆ ಎಲ್ಲ ಬೇಯಿಸ್ತಾ ಇದ್ರು ಅವಾಗ.
ಓಕೆ, ಹಾಂ ಹಾಂ, ಮುಂಚೆ.
ಹಾಂ, ಮುಂಚೆ ಅಡಿಕೆ ಬೇಯಿಸೋದು, ಇಲ್ಲೆಲ್ಲ ಅಡಿಕೆ ಸುಲಿಯೋದು.
ಹಾಂ ಹಾಂ
ಅವಾಗೆಲ್ಲ ಅಡಿಕೆ ಕೆಲಸಕ್ಕೆ ಅಡಿಕೆ ಬೇಯಿಸಿ ಇಲ್ಲಿ ಅಡಿಕೆನೆ ಸುಲಿಯೋರು.
ಹಾಂ ಓಕೆ.
ಇದೆಲ್ಲ ಅಗ್ರಿಕಲ್ಚರ್ ಆ್ಯಕ್ಟಿವಿಟಿಗೆ. ಭತ್ತ ಗಿತ್ತ ಬಂದರೆ ಭತ್ತಕ್ಕೆ ಮಿಲ್ಲಲ್ಲೂ ಗೋಡೌನ್ ಇತ್ತು, ಮಿಲ್ಲು ಇದೆ, ಇವ್ರದ್ದೇ ಮಿಲ್ಲಿದೆ ಮೇಲೆ.
ಹ್ಞೂ
ಸೊ ಇಲ್ಲಿ ಇಲ್ಲೆಲ್ಲ ಭತ್ತ ಸ್ಟೋರ್ ಮಾಡೋದು.
ಹಳೆ ಮಿಲ್ ಮೇಡಮ್ ಅದು.
ಹಾಂ
ಸಾವಿರದ ಒಂಬೈನೂರ ಮೂವತ್ತೈದರಲ್ಲೇ ಮಾಡಿದಂತ. ಆ ಕರೆಂಟ್ ಬರೋಕ್ಕಿಂತ ಮುಂಚೆನೆ ಕ್ರೂಡ್ ಆಯಿಲಲ್ಲಿ ರನ್ ಮಾಡ್ತಿರಂತ.
ಹ್ಞೂ
ಆ ಇದಿತ್ತು ಇಂಜಿನ್ ರನ್ನಿಂಗ್ ರನ್ ಆಗೋಕ್ಕೆ.
ಹ್ಞೂ
ಫಿಫ್ಟಿ ತ್ರೀಲಿ ಕರೆಂಟ್ ಬಂತು, ಆಮೇಲೆ ಕರೆಂಟಲ್ಲಿ ಇದು ಮಾಡೋಕ್ಕೆ ಶುರು ಮಾಡಿದ್ರು.
ಹ್ಞೂ ಓಕೆ. ಇಲ್ಲ ಹಳೇದೆಲ್ಲ ಪೆಟ್ಟಿಗೆ ಎಲ್ಲ ಇಟ್ಟಿದ್ದೀರಾ? ಮುಂಚೆ ಒಳಗಡೆ ಇದ್ದಿದ್ದಾ?
ಹಾಂ, ಅವಾಗಿಂದ ಇದ್ದವು ಇವೆಲ್ಲ.
ಹಾಂ, ಏನು ತುಂಬಿಡ್ತಾ ಇದ್ರು ಅವಾಗ ಇದ್ರಲ್ಲೆಲ್ಲ?
ಅವಾಗೆಲ್ಲ ಈ ಬೇರೆ ಏನೇನೋ ಸಾಮಾನುಗಳು ಇಡೋರು ಮೇಡಮ್. ಅದು ಹೀಗೆ ಈಗೆಲ್ಲ ಖಾಲಿ ಇದೆ.
ಹೆಂಗೆ ಓಪನ್ನು? ಹ್ಞೂ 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 ಓಕೆ.
ದಿನಸಿ ಹಾಂ, ಆ ಥರದ್ದೆಲ್ಲ ಸಾಮಾನು ಇಡೋರು ಅಂತ ಕಾಣುತ್ತೆ. ನಾವು ನೋಡಿಲ್ಲ ಅವೆಲ್ಲ, ನಾವು ಇಡೋದೇ ಖಾಲಿ ಆಗ.
ಫುಲ್ ಇದು ಓಪನ್ನೇ,
ಎಲ್ಲ ಖಾಲಿ ಆಗ್ಬಿಡ್ತು.
ಫುಲ್ ಇದೆಲ್ಲ ಓಪನ್ನೇ, ಓಪನ್ ಸ್ಪೇಸ್ ಇದು.
ಹಾಂ, ಇದು ಪೂರ್ತಿ ಓಪನ್ನೇ.
ಓ, ಈ ಮರಗಳು ನೋಡಿ ಬಿದೋಗಿರೋದು ಅದೆಲ್ಲ.
ಅದು ತಗ್ಸಿರೋದು, ಅದು ಇದ ಟೊಳ್ಳು ಬಿದ್ದುಬಿಟ್ಟಿತ್ತು ಅಲ್ಲಿ ಎದುರುಗಡೆ ಜಗ್ಲಿದು ಕಂಬಗಳು.
ಹಾಂ, ಓಕೆ.
ಅದೇ ಒರ್ಲೆ ತಗೊಂಡು ಇದಾಯ್ತು ಅಂತೇಳಿ ನಮ್ಮಪ್ಪ ಅದನ್ನೆಲ್ಲ ತೆಗ್ಸ್ಬಿಟ್ಟು ಬೇರೆ ಕಂಬಗಳು ಹಾಕ್ಸಿದ್ರು ಅಲ್ಲಿಗೆ.
ಹ್ಞೂ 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 ಇದೇನಿದು ಡಿಫ್ರೆಂಟ್ ಆಗಿದೆ?
ಇದು ಅಡಿಕೆ ಚಗರು ಚಗರು ಮಾಡಿ ಈಗೆಲ್ಲ ಅಡಿಕೆ ಬೇಸಾಯ್ತಲ್ಲ, ಅದನ್ನ ಚಗರನ್ನ ಹಾಗೆ ಇಟ್ಟಿರ್ತೀವಿ.
ಹಾಂ ಹಾಂ ಓಕೆ.
ಮತ್ತು ಮುಂದಿನ ಸೀಸನ್ ಟೈಮಿಗೆ ಮತ್ತೆ ಇದನ್ನ ತೆಗೆದು ಉಪಯೋಗ್ಸೋಕೆ ಮಾಡ್ಕೊಂಡು
ತೆಗಿತೀರಾ? ಅದೇನು ಕೆಡಲ್ಲ?
ಏನಾಗಲ್ಲ, ಅದು ಏನಾಗಲ್ಲ.
ಇದು ಮಣ್ಣಿಂದ?
ಅದು ಮಣ್ಣಿನ ಬಾನೆ, ಮಣ್ಣಿನ ಬಾನೆ.
ಓಕೆ. ಹ್ಞೂ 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 ಓಕೆ. ಎಷ್ಟೊಂದು ಅಡಿಕೆ ಪಟ್ಟೆಗಳೆಲ್ಲ ಬಿದ್ದೋಗ್ಬಿಟ್ಟಿದೆಯಲ್ಲ ಸರ್, ಹೊಸ್ದಾಗೆಲ್ಲ ತಂದು ಹಾಕಿದ್ದೀರಾ ಕೆಲವೊಂದು. ಓ, ಇಂಪಾರ್ಟೆಂಟು ಪ್ಲೇಸ್, ನೀವು ಹೇಳ್ಬೇಕು ಈ ಪ್ಲೇಸ್ ಬಗ್ಗೆ, ನಮ್ಮ ವೀಕ್ಷಕರು ಕಾಯ್ತಾ ಇದ್ದಾರೆ. ಕುವೆಂಪು ಮತ್ತೆ ಹೇಮಾವತಿ ಅಮ್ಮನವರು ಮದುವೆ ಆದಂಥ ಸ್ಥಳ.
ಇದು ಇಲ್ಲಿ ಸ್ಥಳ, ಇಲ್ಲೇ ಮದುವೆ ಆಗಿದ್ದು. ಅವಾಗ ಇದು ಅವಾಗ ಏನಾಯಿತು, ಬೆಳಗ್ಗೆ ನಮ್ಮ ತಂದೆ ಮದುವೆ, ಅಲ್ಲಿ ನಮ್ಮ ತಾಯಿ ಮನೆಗೆ ಹೋಗಿ ವಾಪಸ್ ಸಾಯಂಕಾಲ ಇಲ್ಲಿಗೆ ಬರ್ದ.
ಹ್ಮ್. ಅಲ್ಲ, ಮದ್ವೆಗೆ ಮುಂಚೆ ಹೆಣ್ಣು ನೋಡೋ ಸಂಪ್ರದಾಯ ಹೇಗೆ?
ಏನಿಲ್ಲ, ಅವರು ಇಲ್ಲಿ ಯಾವಾಗಲೂ ಬರೋರಲ್ಲ, ಎಲ್ಲ ನೋಡಾಗಿತ್ತು, ಮುಂಚೆನೇ ನೋಡಾಗಿತ್ತು.
ಹಾ, ಮುಂಚೆನೆ ನೋಡಾಗಿತ್ತು.
ಕುವೆಂಪು ಹುಟ್ಟಿದ್ದು ಸಾವಿರದ ಒಂಬೈನೂರ ನಾಲ್ಕರಲ್ಲಿ, ಹೇಮಾವತಿ ಅಮ್ಮರು ಹುಟ್ಟಿದ್ದು ಹತ್ತೊಂಬತ್ತು ಸಾವಿರದ